ಇನ್ನು yatnal ಬಿಜೆಪಿಯಿಂದ ಉಚ್ಚಾಟನೆಯಾದ ಹಿನ್ನೆಲೆಯಲ್ಲಿ ಅಫಜಲ್ಪುರದ yatnal ಅಭಿಮಾನಿಯಿಂದ ವಿಶೇಷವಾದಂತಹ ಸೇವೆಯಂತೆ. ಅದು ಯತ್ನಾಳ್ರನ್ನ ವಾಪಸ್ ಬಿಜೆಪಿಗೆ ಸೇರಿಸ್ಕೊಳ್ಬೇಕು ಅಂತ ಅಭಿಮಾನಿಯೊಬ್ಬ ಸಂಕಲ್ಪ ಮಾಡಿದ್ದಾನೆ. yatnal ಅಭಿಮಾನಿಯಿಂದ ದೀರ್ಘದಂಡ ನಮಸ್ಕಾರ. ಓಕೆ, yatnal ಅಭಿಮಾನಿ ಮಳಸಿದ್ದಪ್ಪ ಅಂತ ಆತನಿಂದ ಈ ಸೇವೆ ಆಗ್ತಾ ಇದೆ. ಸೋಲಾಪುರದ ಶ್ರೀ ಸಿದ್ದೇಶ್ವರ ಸನ್ನಿಧಿಯಲ್ಲಿ, ಸಿದ್ದರಾಮೇಶ್ವರ ಸನ್ನಿಧಿಯಲ್ಲಿ ದೀರ್ಘದಂಡ ನಮಸ್ಕಾರ ಹಾಕಿ ಯತ್ನಾಳ್ನ ಬಿಜೆಪಿ ವಾಪಸ್ ತಗೊಳ್ಬೇಕು ಅಂತ ಸಂಕಲ್ಪ ತೊಟ್ಟಿದ್ದಾರೆ. ಓಕೆ, ಇನ್ನೂ ಸ್ವಲ್ಪ ದಿನಗಳ ಕಾಲ ಈ ರೀತಿಯ ಹೊಸ ಹೊಸ ಹೈಡ್ರಾಮಾಗಳನ್ನ, ಹೊಸ ಹೊಸ ವಿಚಾರಗಳನ್ನ ನಾವು ಕೇಳ್ತಾ ಹೋಗ್ತಾ ಇರ್ತೀವಿ. ಇತ್ತೀಚೆಗೆ ತಾನೇ ಒಬ್ಬ ನಟ ಜೈಲಿಗೆ ಹೋದ ಸಂದರ್ಭದಲ್ಲೂ ಆತನ ಫೋಟೋಕ್ಕೆ ಪೂಜೆ ಮಾಡಿಸಿದ್ದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಹೀಗೆಲ್ಲ ನೋಡಿದ್ವಿ. ಇದೀಗ ಅದು ರಾಜಕೀಯ ನಾಯಕರ ವಿಚಾರದಲ್ಲೂ ಕೂಡ ಮರುಕಳಿಸ್ತಾ ಇದೆ ಅಂತ ಹೇಳ್ಬೋದು. yatnal ಪಕ್ಷದಿಂದ ಉಚ್ಚಾಟನೆಯಾದ ಬೆನ್ನಲ್ಲೇ ನೋಡಿ, ಈತನೇ ಸೋಲಾಪುರದಲ್ಲಿ ಅಭಿಮಾನಿ ವಿಶೇಷ ಸೇವೆಯನ್ನು ಸಲ್ಲಿಸ್ತಾ ಇದ್ದಾನೆ. ಏನಂತ, ಯತ್ನಾಳ್ನ ವಾಪಸ್ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತ. ಹ್ಮ್ ಓಕೆ, ದೀರ್ಘದಂಡ ನಮಸ್ಕಾರ ಹಾಕಿ ಆ ದೇವರಿಗೆ ಒಂದು ಸಂಕಲ್ಪ ಮಾಡ್ಕೊಂಡಿದ್ದಾನಂತೆ. ದೇವರು ಅಸ್ತು ಅಂತಾರ ಅಥವಾ ಸುಮ್ಮನೆ ಹೋಗಪ್ಪ ನಿನ್ ಕೆಲಸ ನೀನ್ ನೋಡ್ಕೋ ಅಂತ ಸುಮ್ಮನೆ ಆಗ್ತಾರ, ನೋಡೋಣ ತಡೀರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಅಮಾವಾಸ್ಯೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ನಾನು ಸೋಲಾಪುರ ಜಿಲ್ಲೆಯಲ್ಲಿ ಶ್ರೀ ಸಿದ್ದರಾಮ ರಾಮೇಶ್ವರ ಐಕ್ಯ ಸ್ಥಳಕ್ಕೆ ಬಂದೀನಿ. ಇಲ್ಲಿ ನಾ ಯಾಕೆ ಬಂದೀನಂದ್ರೆ, ಸಿದ್ದರಾಮೇಶ್ವರಿಗೆ ಏನು ಕೇಳ್ಕೊಳ್ಳೋದಂದ್ರೆ, ನಮ್ಮ ಬಸವನಗೌಡ ಪಾಟೀಲ್ yatnal, ಬಿಜಾಪುರ ನಗರದ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಗೌಡರಿಗೆ ಉಚ್ಚಾಟನೆ ಮಾಡ್ಯಾರೆ. ಆದ ಕಾರಣ ನಾನು ಅವರು yatnal ಅವರ ದೊಡ್ಡ ಅಭಿಮಾನಿ ಇದ್ದೀನಿ. ಆದ ಕಾರಣ ಅವರಿಗೆ ಮತ್ತೆ ಮರಳಿ ಬಿ ಜೆ ಪಿಗೆ ಅವರಿಗೆ ತರಬೇಕು. ಅದಕ್ಕಾಗಿ ನಾನು ಇವತ್ತು ಸಮಾಧಿ ಸಿದ್ದರಾಮೇಶ್ವರ ಸಮಾಧಿಗೆ ಬಂದು ನಾನು ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಮತ್ತೆ ಇದು ನಮ್ಮ ಮತ್ತೆ ಬಿ ಜೆ ಪಿ ಮರಳಿ ತೊಗೊಂಡ್ರಂದ್ರೆ ಸಿದ್ದರಾಮೇಶ್ವರ ಅವರಿಗೆ ಬಂದು ಮತ್ತು ಬಸವ ಕಲ್ಯಾಣಕ್ಕೆ ಹೋಗಿ ಮತ್ತು ಕೂಡಲ ಸಂಗಮಕ್ಕೆ ಹೋಗಿ ಸಂಗಮದಲ್ಲಿ ಸ್ನಾನ ಮಾಡಿಕೊಂಡು ಮಾಡ್ಕೊಳ್ಳೋಕ್ಕೆ ಸಂಕಲ್ಪ ಮಾಡೀನಿ. ಇಷ್ಟು ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣ.
ಓಕೆ, yatnal ಅವರ ಅಪ್ಪಟ ಅಭಿಮಾನಿಯೊಬ್ಬ ವಿಶೇಷ ಸೇವೆಯನ್ನು ದೇವರಿಗೆ ಸಲ್ಲಿಸ್ತಾ ಇದ್ದಾನೆ. ಈತನ ಆ ಸಂಕಲ್ಪ ಏನಪ್ಪಾ ಅಂತ ಹೇಳಿದ್ರೆ, ಪಕ್ಷದಿಂದ ಉಚ್ಚಾಟನೆಯಾಗಿರುವ yatnal ಅವ್ರನ್ನ ವಾಪಸ್ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತ. ಓಕೆ, ಸೋಲಾಪುರದಲ್ಲಿ ಅಭಿಮಾನಿಯೊಬ್ಬ ದೀರ್ಘದಂಡ ನಮಸ್ಕಾರ ಹಾಕೋದ್ರ ಮುಖಾಂತರ ತನ್ನ ಹರಕೆಯನ್ನ ತೀರಿಸಿ ದೇವರಿಗೆ ಬೇಡಿಕೆಯನ್ನ ಇಟ್ಟಿದ್ದಾನೆ, yatnal ವಾಪಸ್ ಬಿಜೆಪಿಗೆ ಸೇರ್ಲಿ ಅಂತ.